ಇಲ್ಲಿ ಸ್ಕೂಲ್ ಬಟ್ಟೆ ಹಾಕೊಂಡು ಹೋದ್ರೆ ಹೋಗೋ ಗಂಟ ಬರೀ ಮಣ್ಣೆ. ಅತ್ತಿಂದ ನೀರು ಹೊತ್ಕೊಂಡು ಮನೆಗೆ ಸೇರೋಕ್ಕಾಗಲ್ಲ, ಒಂದು ದನ ಕರ ಹಿಡ್ಕೊ ಬರೋಕ್ಕಾಗಲ್ಲ, ಒಂದೇನು ಮಾಡೋಕ್ಕಾಗಲ್ಲ. ಮಳೆ ಇಲ್ಲಿ ಹುಲಿ ಅದು ಇದು ಬಂದು ಜಿಂಕೆಗಳೆಲ್ಲ ತಿಂತಾವೆ, ನಮ್ಮನ್ನೇ ತಿಂತಾವೆ. ನಮ್ಮೂರ್ಗೆ ಸೌಲಭ್ಯ ಇಲ್ಲ, ನಾವು ಓಟ್ ಹಾಕೋದು ಇಲ್ಲ. ಈ ಊರು ಕಿತ್ಕೊಂಡು ಅತ್ತಾಗ ನಾವು ಎತ್ತಗಾರ ಹೊಂಟೋಯ್ತೀವಿ. ಈ ಊರನ್ನ ಅವರೇ ಅಧಿಕಾರಿಗಳೇ ಮಡಿಕೊಂಡು ಬಾಳಲಿ, ನಮಗೇನು ಬೇಡ, ನಮ್ಮನ್ನ ಎತ್ತಗಾರ ಕಳಿಸ್ಬಿಡ್ಲಿ. ಓಟ್ ಹಾಕಕ್ ಮಂತ ಹೊತ್ತು ಮುಂಚೆ ಬರ್ತಾರೆ ಓಟ್ ಕೇಳಕ. ಓಟ್ ಹಾಕ್ಬಿಡ್ರಮ್ಮ ಅವು ಕಾಂಗ್ರೆಸ್ಗೆ ಹಾಕಿ, ಈ ದಳ ಇದು ಎಂಥದ ಇದಕ್ಕೆ ಹಾಕಿ ಅದಕ್ಕೆ ಹಾಕಿ ಅಂತ ಬರ್ತಾರೆ.
ಮತ್ತೆ ನೀರೆಲ್ಲ ಬಂದು ಒದದು ಎಲ್ಲ ತುಂಬೋಯ್ತದಲ್ಲ ಗೋಡ್ಗಟ್ಟಾಗ್ಲಿ ಕಣ್ಣಿ ನನ್ಗೆ ಸಾಕಾಯ್ತದ.
ಇವತ್ತು ಇದನ್ನ ನಮ್ಮ ಹುಡುಗರಿಗೆ ಭಾಳ ಬದುಕ ಮಕ್ಳಿಗೆ ಅಚ್ಚುಕಟ್ಟು ಮಾಡೋ ನಮ್ಮನ್ನ ಕಾಡು ಕುರುಬರು ಅಂತ ಮಾಡಿಬಿಟ್ರೆ ಇವರು.
ಅಲ್ಲೋಗಿ ಸ್ವಲ್ಪ ಬಾರಿ ನಡ್ಕ ಇರ್ಲೇಬೇಕು ಅಂತ.
ಬರಲಿ ನಾಳೆ ನಾಳೆ ದಿವಸ ಓಟ್ ಕೇಳಕ್ಕೆ ಬರಲಿ ಇಲ್ಲಿ.
ನಿಮ್ಮ ಹೆಸರು?
ಗೌರಮ್ಮ ಅಂತ.
ಹಂದಿಗಳು ಗುತ್ತಿ ಒಳಗಿದ್ದು ಹೊರ್ಗಡೆ ಹೋದ್ರು ಪಕ್ಕದ ಮನೆಯವರು ಕಕ್ಕಸ್ಕನ್ಕ ಹೋದ್ರು ಶೌಚಾಲಯ ಇಲ್ಲ ನಮ್ಗೆ. ಪಕ್ಕದ ಮನೆಯವರು ಒಯ್ತ್ಲಿ ಹಂದಿಗಳು, ಮರಿ ಹಂದಿಗಳು ಒದಿಕ ಓಡ್ ಬಂದ್ಬಿಟ್ಟು ನಾವು ಕಿತ್ತು ಹೊತ್ಕೊಂಡು ಇತ್ತಾಗ ಬಿದ್ದು ಕೆಡ್ದು ಓಡ್ ಬತ್ಲಿ ಈಚೆ ಓಡ್ ಬಂದ ನಮ್ಗೆ ಹಂದಿ ಹರಿಸ್ಕೊಂಡ್ಬಿಟ್ಟು ಅಂತ ನಮ್ಗೆ ಭಯ ಆಯ್ತಾ. ನಮ್ಗೆ ಶೌಚಾಲಯ ಅಂತೂ ಇಲ್ಲ. ಹಾಂ, ನಾವು ಯಾವ ಥರ ನಾವು ವಾಸ ಮಾಡಬೇಕು ನಾವು ಇಲ್ಲಿ?
ಶೌಚಾಲಯ ವ್ಯವಸ್ಥೆ ಒಂದು ಒಬ್ರಿಗೂ ಇಲ್ಲ.
ಶೌಚಾಲಯ ಇಲ್ಲ ನಮ್ಗೆ. ಹಾಂ, ಈ ಮುದುಕರು ಮೋಟ್ರುಗಳು ಹೋದ್ರೆ ಅವ್ರ ಪೈಗಳು ಹಂದಿ ಬೈದಲ್ಲಿ ಹೆಂಗೆ ಹೋಗೋದು? ಅವರು ಪಾಪ ಇಲ್ಲಿ ರೋಡ್ನಲ್ಲಿ ಅವರು ನಿಂತ್ಕೊಂಡು ಇದು ಮಾಡ್ತಾರೆ. ತಿರ್ಗಾಡೋರು ಇನ್ನೇನು ಈ ಪಟ್ಟಿ ಮೇಳ ಬೆಳ್ಕೊಂಡು ಗುತ್ತಿ ಬೆಳ್ಕೊಂಡು ಹಿಂಗೆ ದಾರಿ ದಾರಿಲಿ ಕೂತ್ಕೊತಿದ್ರೆ ಗುತ್ತಿ ಒಳಗೆ ಹೋಗೋಕ್ಕಾಗಲ್ವಲ್ಲ, ಏನು ಮಾಡೋದು ಅಂತೀವಿ ನಾವು. ಪಕ್ಕದ ಮನೆಯವ್ರು ಯಾಕೆ ಪಕ್ಕದ ಮನೆಯವರು ಗಂಡ್ಸ್ಗಳು ಹಂಗೆ ಹೊರಗೆ ಹೋದ್ರು, ಗಂಡ್ಸ್ಗಳು ಹಂಗೆ ಏನು ಇಂಚರ್ಕೊಂಡು ಮರಿ ಅಂದು ಏನು ಬೊಬ್ಬ ಗುಟ್ಕೊ ಬಂದ್ಬಿಡ್ತಂತ ಅವ್ರು ಎದ್ರಕೊಂಡು ಓಡ್ ಬಂದ್ರು. ಇತ್ತಾಗ ಏನು ಮಾಡೋದು? ಶೌಚಾಲಯ ಇಲ್ಲ.